ಓಲಾ ಊಬರ್ ಏರ್ಪೋರ್ಟ್ ಟ್ಯಾಕ್ಸಿ ಡ್ರೈವರ್ಗಳೇ ಹುಷಾರ್. ಬೆಂಗಳೂರು ರೋಡ್ನಲ್ಲಿ ಮೇನಕೆ ಕೈ ಅಡ್ಡ ಹಾಕಿದ್ರೆ ಎಚ್ಚರ ಎಚ್ಚರ. ರೂಮ್ ಬುಕ್ ಮಾಡಿ ಹನಿ ಬೇಕೆಂದು ಹೋದವನಿಗೆ ಬಿಗ್ ಶಾಕ್. ಎಲ್ಲೋ ಪರಿಚಯ ಆದ ಮಹಿಳೆ ನಂಬಿ ಹೋಗಿದ್ದ ಡ್ರೈವರ್ಗೆ ಶಾಕ್. ಬೆಂಗಳೂರಲ್ಲಿ ಕಾರ್ ಚಾಲಕನಿಗೆ ಮಂಗ ಮಾಡಿ ಕಿಲಾಡಿ ಲೇಡಿ ಪರಾರಿ. ಹದಿನೈದು ದಿನದ ಹಿಂದೆ ಕಾರವಾರ ಟ್ರಿಪ್ನಲ್ಲಿ ಪರಿಚಯವಾಗಿದ್ದ ಮೇನಕಾ ಭಾನುವಾರ ಎಂಟನೇ ಮೈಲಿಕಲ್ ಸಿಗ್ನಲ್ ಬಳಿ ಚಾಲಕನಿಗೆ ಕರೆ ಮಾಡಿದ ಮೇನಕಾ ಬೆಂಗಳೂರು ಮೈಸೂರಿಗೆ ಬಾಡಿಗೆಗೆ ಕರೆದಿದ್ದ ಮ ಸುಂದ್ರಿ ಅಂದ್ರೆ ಚಳ್ಳೆ ಹಣ್ಣು ತಿನ್ಸಿರುವಂತಹ ಸುಂದ್ರಿ ಆಂಟಿ ಕರೆದಾಗ ಆ ರೊಯ್ ಅಂತ ಕಾರಲ್ಲಿ ಹೋಗ್ತಾನೆ ಅನಂತಕುಮಾರ್. ಸ್ವಲ್ಪ ಫ್ರೆಶ್ ಆಗಿದ್ದು ಹೋಗೋಣ ಬಾ ಅಂತ ರೂಮ್ ಬುಕ್ ಮಾಡಲು ಹೇಳಿದ್ಲು. ಬಳಿಕ ಹೆಸರುಘಟ್ಟ ಮುಖ್ಯ ರಸ್ತೆಯಲ್ಲಿ P V residential room book, ನೀನ್ ಫ್ರೆಶ್ ಆಗು ಅಂತ ಬಾತ್ರೂಮ್ಗೆ ಕಳಿಸಿದ್ದ ಮೇನಕಾ. ಡ್ರೈವರ್ ಆ ಅಂದ್ರೆ ಡ್ರೈವರ್ ಅನಂತ ಬಾತ್ರೂಮಿಗೆ ಹೋಗ್ತಿದ್ದಂತೆ ಲಾಕ್ ಮಾಡಿದ ಮೇನಕಾ. ಈ ವೇಳೆ ಬೇರೊಬ್ಬರನ್ನ ಕರೆಸಿ ಆ ಏನು ಡ್ರೈವರ್ ಇದ್ನ ಅವನ ಕಾರು ಹೊಂಡಾ ಎಕ್ಸೆಟ್ ಕಾರನ್ನ ಕದ್ದು ಮಹಿಳೆ ಪರಾರಿ. ಚಾಲಕರನ್ನ ಲಾಕ್ ಮಾಡಿ ಕಾರ್ ಮೊಬೈಲ್ ಸಮೇತ ಜೂಟಾದಂತಹ ಆಂಟಿ ರೂಮ್ ಬಾಯ್ ಸಹಾಯದಿಂದ ಹೊರಬಂದು ಬಾಗಲಗುಂಟೆ ಠಾಣೆಯಲ್ಲಿ ಕೇಸ್. ಕಿಲಾಡಿ ಲೇಡಿ ಮೇನಕಾಗಾಗಿ ಬಾಗಲಕುಂಟೆ ಪೊಲೀಸರಿಂದ ಹುಡುಕಾಟ. ಸೊ ನೋಡಿದ್ರಲ್ಲ, ಕ್ರೈಮ್ ನಂಬರ್ ಒನ್, ಓಲಾ ಊಬರ್. ಯಾರ್ಯಾರು ಓಲೋ ಓಡಿಸ್ತೀರಾ, ಊಬರ್ ಓಡಿಸ್ತೀರಾ, ಏರ್ಪೋರ್ಟ್ ಗಾಡಿ ಓಡಿಸ್ತೀರಾ ಗೊತ್ತಿಲ್ಲ. ಅದೇ ಓಡಿಸ್ಬೇಕಾದ್ರೆ ನಿಮಗೆ ಬರ್ತಾರಲ್ಲ ಮಧ್ಯ ರೋಡಲ್ಲಿ please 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 drop please ಅಂತ ಹೇಳ್ಬಿಟ್ಟು ಕೈ ಅಡ್ಡ ಹಾಕಿ ಏನಾರು ಕರ್ಕೊಂಡೋಗಿ, ಸರ್ ಮೈಸೂರು ಕರ್ಕೊಂಡೋಗಿ, ಬೆಂಗಳೂರು ಕರ್ಕೊಂಡೋಗಿ, ಚಿತ್ರದುರ್ಗ ಕರ್ಕೊಂಡೋಗಿ, ಚಿಕ್ಕಮಂಗ್ಳೂರ್ ಕರ್ಕೊಂಡೋಗಿ ಅಂತ ನಿಮಗೆಲ್ಲ ತಿರುಗಿಸಿ ಅಲ್ಲೆಲ್ಲ ಹೋಗ್ ಬಂದು ರೂಮ್ ಬುಕ್ ಮಾಡೋಣ ಅಂತ ಹೇಳಿ ರೂಮ್ ಬುಕ್ ಮಾಡಿ ನೀವೇನಾರು ಫ್ರೆಶ್ ಅಪ್ಪಿಗೆ ಹೋದಾಗ ನಿಮ್ಮಲ್ಲಿರೋ ಗಾಡಿನೂ ಡಮಾರು, ನಿಮ್ ಕೈಯಲ್ಲಿರೋ ದುಡ್ಡು ಡಮಾರು, ಮೊಬೈಲು ಡಮಾರು ಎಲ್ಲ ಎತ್ಕೊಂಡು ಈ ಸುಂದರಿಯರು ಹೋಗ್ತಾರೆ. ಇದು ಜಾಸ್ತಿ ಆಗಿದೆ ಅದ್ರಲ್ಲೂ ಬೆಂಗಳೂರಲ್ಲಿ. ಸೊ ಇದೇ ತರ ಕತೆಗಳು ತುಂಬಾ ಆಗಿದೆ. ಈಗ್ಲೂ ನೋಡಿ, ಹದಿನೈದು ದಿನ ಟ್ರಿಪ್ಪು, ಹದಿನಾರು ದಿನ ಟ್ರಿಪ್ಪು ಅಂತ ಹೇಳ್ಬಿಟ್ಟು ನಿಮ್ ಬುಕ್ ಮಾಡ್ತಾರೆ, ನಿಮ್ ಕಾರ್ನ ಬುಕ್ ಮಾಡಿ ಕರ್ಕೊಂಡು ಹೋಗ್ತಾರೆ, ಟ್ರಿಪ್ಪಿಗೂ ಹೋಗ್ತಾರೆ, ಹದಿನೈದು ದಿನನೂ ಟ್ರಿಪ್ಪಿಗೆ ಹೋಗ್ತಾರೆ, ಯಾವ ಊರುಗಳಲ್ಲಿ ಚೆನ್ನಾಗೇ ಸುತ್ತುತ್ತಾರೆ. ಆದ್ರೆ ಫೈನಲ್ ಆಗಿ ಒಂದು ದಿನ ನಿಮ್ಮ ಜೊತೆ ಇರುವಂತಹ ನಿಮ್ ಬಟ್ಟೆ ಬಿಟ್ಟು ಎಲ್ಲದನ್ನೂ ಎತ್ಕೊಂಡು ಓಡೋಗ್ಬಿಡ್ತಾರೆ. ಇದು ಕ್ರೈಮ್ ನಂಬರ್ ಒನ್. ಸೊ ಗೊತ್ತಾಯ್ತಲ್ಲ, ಇನ್ನಾದ್ರೂ ಸ್ವಲ್ಪ ಎಚ್ಚರವಾಗಿರಿ. ಯಾರೋ ಅಡ್ಡ ಹಾಕಿದ್ರು, ಯಾರೋ ಚೆನ್ನಾಗಿರೋ ಹುಡುಗಿ ಬಂದ್ಬಿಟ್ಟು ಡ್ರಾಪ್ ಕೇಳಿದ್ಲು ಅಂತ ನೀವೇನಾದ್ರೂ ಡ್ರಾಪ್ ಕೊಟ್ರೆ ನಿಮ್ ಕತೆ ಡಮಾರ್.